ಎಲ್ಲರೂ ಹೆಂಡತಿ ಸೀತೆ ಥರ ಅಪೇಕ್ಷೆ ಪಡ್ತಾರೆ. ಫಸ್ಟ್ ಗಂಡ ಥಿಂಕ್ ಮಾಡಬೇಕು, ಅವ ರಾಮನ್ ಥರ ಇದ್ದಾನೆ. ಆತ್ಮಲಿಂಗ ಸ್ಪರ್ಶ ಮಾಡಿದ್ದ ರಾವಣನಿಗೆ ಯತಿಕ್ಸಿದ್ದ ಹೆಣ್ಣನ್ನು ಮುಟ್ಲಿಕ್ಕಾಗಲಿಲ್ಲ. ಹಾಗಾದರೆ ಆ ಪಾತಿವ್ರತ್ಯಕ್ಕೆ, ಅನುಷ್ಠಾನಕ್ಕೆ ಎಷ್ಟು ತಾಕತ್ತಿದೆ ಅಂತ ಒಂದು ಇಮ್ಯಾಜಿನೇಷನ್ ಮಾಡ್ಬೋದು ಹೆಣ್ಣುಮಕ್ಕಳಲ್ಲಿ. ಭಾರತ ಅನ್ನೋದು ಧರ್ಮಭೂಮಿ, ಲಂಕೆ ಅನ್ನೋದು ಭೋಗಭೂಮಿ. ಭೋಗದಿಂದ ಯೋಗಕ್ಕೆ ತಗೊಂಡು ಹೋಗ್ಬೇಕು ನಮ್ಮನ್ನು ಅಂದಿದ್ದಕ್ಕೆ ರಾಮ ಮತ್ತು ಹನುಮಂತ. ಆ ರಾಮನಾಮ ಅನ್ನೋದು ಒಂದು ಸೇತುವೆ. ಅಯೋಗ್ಯ ಬುದ್ಧಿ ಹೋದ ದಿನ ಅಯೋಧ್ಯೆ ಅಂತ ನಾವು ಹೇಳೋದದೇ. ಈ ಲಂಕಾಪುರಿಯನ್ನು ಅಹಂಕಾರದಲ್ಲಿರೋ ಜೀವನನ್ನು ಇಲ್ಲಿಂದ ಎತ್ತಿ ಅಯೋಧ್ಯೆಯನ್ನು ರಾಮನ ಕಡೆಗೆ ತಗೊಂಡು ಹೋಗ್ಬೇಕಾದ್ರೆ ಭಾರತ ಅನ್ನೋದು ಯಜ್ಞಭೂಮಿ. ಇದನ್ನು ಪರಮಾತ್ಮ ಅಂದ್ಕೊಳ್ಳುವ ಭಾರತವನ್ನು, ಅದಕ್ಕೆ ಅವತಾರ ಇಲ್ಲೆಲ್ಲ ಹುಟ್ಟುತ್ತದೆ, ರಾಮ ಹುಟ್ಟಿದ. ಶ್ರೀಲಂಕಾ ಅನ್ನೋದು ಅದು ಜೀವಾತ್ಮ, ಶ್ರೀ ಅನ್ನೋದು. ಅಲ್ಲಿ ರಾಕ್ಷಸರ ಮಧ್ಯ, ಅಸುರಿ ಗುಣಗಳ ಮಧ್ಯೆ ಜೀವ ಬಂಧನದಲ್ಲಿದ್ದ ಜೀವ ಅಂದರೆ ಯಾರು? ಸೀತೆ, ಪ್ರಕೃತಿ. ಅವಳು ಪರಮಾತ್ಮನನ್ನು ಸೇರಬೇಕು. ಪ್ರಕೃತಿಗೆ ಪರಮಾತ್ಮನ ಹತ್ರ ಹೋಗ್ಲಿಕ್ಕಾಗೋದಿಲ್ಲ, ಪರಮಾತ್ಮನೇ ಪ್ರಕೃತಿ ಹತ್ರ ಬರಬೇಕು. ಫಸ್ಟ್ ಅವಳೇನು ಮಾಡಿದ್ಲು? ನಾಮ ಜಪ ಮಾಡಿದ್ಲು. ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ವೈರಾಗ್ಯದಲ್ಲಿ ಕೂತು ಅಶೋಕವನದಲ್ಲಿ ಕೂತು ಅವಳು ಜಪ ಮಾಡ್ತಾಳೆ. ಫಸ್ಟು ಹೋಗೋದು ಯಾರು? ಮುಖ್ಯ ಪ್ರಾಣ. ಆಧ್ಯಾತ್ಮಕ್ಕೆ ತಗೊಂಡು ಹೋದರೆ ನೀವು ಜಪ ಶುರು ಮಾಡಿದ ತಕ್ಷಣ ಫಸ್ಟ್ ಶುದ್ಧಿ ಆಗೋದು ಪ್ರಾಣ, ಮನಸ್ಸು ನಿಯಂತ್ರಣ ಆಗೋದು ಪ್ರಾಣಶಕ್ತಿ ಮೂಲಕ. ಒಳಗೂ ಹೊರಗೂ ಆ ಜಪ ಶುದ್ಧಿ ಮಾಡ್ತದೆ. ಒಂದು ಲಾಜಿಕ್ ಆಯಿತು. ಎರಡನೇದು, ಅಹಂಕಾರದ ಲಂಕಾಪುರಿಯಲ್ಲಿ ಶ್ರೀಲಂಕಾ ಅನ್ನೋದು ಸಂಸಾರ. ಆ ಲಂಕೆ ಹಾಳಾಗಲಿಕ್ಕೆ ಇನ್ನೊಬ್ಬ ಕಾರಣ ಇದ್ದೆ, ವಿಭೀಷಣ ಅನ್ನೋ ಭಕ್ತಿ. ಯಾವಾಗ ಜಪ ಶುರುವಾಗುತ್ತೆ ನೋಡಿ, ಅಲ್ಲಿ ನಾಮ ಜಪದ ಯಜ್ಞ, ಇನ್ನೊಂದು ಕಡೆ ಭಕ್ತಿ, ಇದೆರಡೂ ಆದಾಗ ಪ್ರಾಣದೇವರಲ್ಲಿಗೆ ಹೋದರು. ಹೋದವನೇನು ಮಾಡ್ದ? ಆ ರಾಮನಿಗೆ ಸೀತೆಗೆ ಅಡ್ಡ ಇದ್ದಿದ್ದು ಯಾವುದು? ಲಂಕೆ. ಸುಟ್ಟು ಹಾಕಿ ಬಂದ ಕಾಲಾಗ್ನಿಯಿಂದ. ಜಪ ಕಾಲವನ್ನು ಮೀರ್ತದಂತೆ. ಜಪದ ಮಹಿಮೆ ಏನು ಅಂತ, ಹೇಗೆ ಹನುಮಂತ ಚಿರಂಜೀವಿಯಾದ ಹಾಗೆ ಆ ಲಂಕೆ ಅನ್ನೋದು ನಮ್ಮ ಶರೀರವೇ, ಸೀತೆ ಅನ್ನೋದು ಜೀವಾತ್ಮ ಇಲ್ಲುಂಟು, ಪ್ರಾಣ ಅನ್ನೋದು ಹನುಮಂತ, ಅದು ಪರಮಾತ್ಮನೊಳಗೆ ಸೇರಬೇಕು. ಜೀವಾತ್ಮ ಇದು ಪರಮಾತ್ಮ, ಇಬ್ಬರಿದ್ರದ್ದು ಹೊಟ್ಟೆ ಕಡೆ, ಈ ಕಡೆಯಿಂದ ಆ ಕಡೆ ಹೋಗ್ಬೇಕಾದ್ರೆ ಮಧ್ಯೆ ಗ್ಯಾಪ್ ಇದೆ, ಬ್ರಾಂಕೈಟ್ಸ್ ಮಧ್ಯೆ. ಅಲ್ಲಿ ವಾಯುದೇವರಿದ್ದಾರೆ. ಸೊ ಹನುಮಂತ ಬಂದು ಹೇಳ್ತಾನೆ.